ಅಧ್ಯಕ್ಷರೇ
ಸರ್, ಪ್ರಶ್ನೋತ್ತರ ತಗೊಳ್ಳಿ ಸರ್, ಬೆಳಿಗ್ಗೆ ಹೋಗ್ಬೇಕಿತ್ತು.
ಈಗ ಸಭೆ ಮುಂದಾಗುವ ಕಾಗದ ಪತ್ರಗಳು.
ಅಧ್ಯಕ್ಷರೇ ನಂದೊಂದು
Seven thirty, eight o'clock, ಎಂಟು ಗಂಟೆಗೆ.
ಅಧ್ಯಕ್ಷರೇ ಅಧ್ಯಕ್ಷರೇ ಈ ಒಂದೇ ನಿಮಿಷ.
ನಿಲ್ಲಿ, ಈಗ ಒಂದು ಕಾಗದ ಬಂಧಿಸಲಿದೆ.
ಈಗ ನಾನು ಎಸ್ ಟಿ ಸೋಮಶೇಖರ್ ಅವರು ಮತ್ತು ನಮ್ಮ ಅರಬೈಲು ಹೆಬ್ಬಾರವರು, ನಾವು ಸೀನಿಯರ್, ನಾನು ಆರು ಸಲ ಆರ್ಸಿ ಬಂದಿದ್ದೀನಿ.
ಓಕೆ. ಓಕೆ.
ಸೋಮಶೇಖರ್ ನಾಲ್ಕು ಸಲ ಆರ್ಸಿ ಬಂದಾರೆ, ಇವರು ನಾಲ್ಕು ಸಲ.
ಓಕೆ, ಸರಿ.
ಈಗ ನೀವು ಸಿಟ್ಟಿಂಗ್ ಅರೇಂಜ್ಮೆಂಟ್ ಮಾಡುವಾಗ ಆ ವಿರೋಧ ಪಕ್ಷ ಅಧಿಕೃತ ವಿರೋಧ ಪಕ್ಷ ಆಯಿತು, ಅದು ನೆಕ್ಸ್ಟ್ ಬಂತು, ಅದರ ನಂತರ ಪ್ರಾದೇಶಿಕ ಪಕ್ಷ, ಅದರ ನಂತರ ಅಲ್ಲಿ ಕೊಡಬೇಕು.
ಓಕೆ,
ಈಗ ನಂದು ಏಳ್ನೂರ ಇಪ್ಪತ್ನಾಲ್ಕು, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಇಪ್ಪತ್ತಾರು. ಕರ್ನಾಟಕ ವಿಧಾನಸಭೆಯಲ್ಲಿ ಇರೋದೇ ಏಳ್ನೂರ ಇಪ್ಪತ್ನಾಲ್ಕು, ಇವ್ರು ಇಪ್ಪತ್ತೈದು ಇಪ್ಪತ್ತಾರು ಬೋಗಸ್ ಅನ್ನಂಗೆ ಆಯ್ತು.
ಅದು ಸೀಟ್ ಮಿಸ್ಟೇಕ್ ಅಲ್ಲ, ಇಲ್ಲಿ ನಂಬರ್ ಹಾಕಿದ್ದು ಮಿಸ್ಟೇಕ್.
ಏನು ಅಧ್ಯಕ್ಷರೇ, ಏಳ್ನೂರ
ನಿಮ್ಮ ಪಕ್ಷದವ್ರನ್ನ ಕೇಳಿ ಮಾನ್ಯ.
ಆಯ್ತು, ಸರಿಪಡಿಸುವ.
ಈಗ ಈಗ ಅಲ್ಲಿ ಜನಾರ್ದನ್ ರೆಡ್ಡಿ ಅವ್ರದ್ದು ಇತ್ತು ಅಧ್ಯಕ್ಷರೇ.
ನಾಳೆ ಇನ್ನೂರ ಇಪ್ಪತ್ನಾಲ್ಕಕ್ಕೆ ಸೀಮಿತಗೊಳಿಸುವ.
ಅದಕ್ಕೆ ನಮ್ಮ ಕಾರ್ಯದರ್ಶಿಗಳು ಏನು ಹೇಳಿದ್ರು, ಅವರೊಂದು ಪ್ರಾದೇಶಿಕ ಪಕ್ಷದ ಅಧ್ಯಕ್ಷರಿದ್ದಾರೆ. ಈಗ ಅವ್ರು ಬಿ ಜೆ ಪಿಯಲ್ಲಿ ಮರ್ಜ್ ಆದರು. ಮರ್ಜ್ ಆದಮೇಲೆ ಕನಿಷ್ಠ ಈ ನಮ್ಮ ಮೂರು ಜನರಿಗೆ ಇಲ್ಲಾರು ಕೊಡಿ, ಇಲ್ಲಿಕಂದ್ರೆ non adjustment opposition party leader ಅಂತ ನಮ್ಮ ಮೂರು ಮಂದಿನ ಮುಂದೆ ಕೊಡ್ರಿ.
ಓಕೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು.
ಅಧ್ಯಕ್ಷರೇ
ಸರ್, ಪ್ರಶ್ನೋತ್ತರ ತಗೊಳ್ಳಿ ಸರ್, ಬೆಳಿಗ್ಗೆ ಹೋಗ್ಬೇಕಿತ್ತು.
ಈಗ ಸಭೆ ಮುಂದಾಗುವ ಕಾಗದ ಪತ್ರಗಳು.
ಅಧ್ಯಕ್ಷರೇ ನಂದೊಂದು
Seven thirty, eight o'clock, ಎಂಟು ಗಂಟೆಗೆ.
ಅಧ್ಯಕ್ಷರೇ ಅಧ್ಯಕ್ಷರೇ ಈ ಒಂದೇ ನಿಮಿಷ.
ನಿಲ್ಲಿ, ಈಗ ಒಂದು ಕಾಗದ ಬಂಧಿಸಲಿದೆ.
ಈಗ ನಾನು ಎಸ್ ಟಿ ಸೋಮಶೇಖರ್ ಅವರು ಮತ್ತು ನಮ್ಮ ಅರಬೈಲು ಹೆಬ್ಬಾರವರು, ನಾವು ಸೀನಿಯರ್, ನಾನು ಆರು ಸಲ ಆರ್ಸಿ ಬಂದಿದ್ದೀನಿ.
ಓಕೆ. ಓಕೆ.
ಸೋಮಶೇಖರ್ ನಾಲ್ಕು ಸಲ ಆರ್ಸಿ ಬಂದಾರೆ, ಇವರು ನಾಲ್ಕು ಸಲ.
ಓಕೆ, ಸರಿ.
ಈಗ ನೀವು ಸಿಟ್ಟಿಂಗ್ ಅರೇಂಜ್ಮೆಂಟ್ ಮಾಡುವಾಗ ಆ ವಿರೋಧ ಪಕ್ಷ ಅಧಿಕೃತ ವಿರೋಧ ಪಕ್ಷ ಆಯಿತು, ಅದು ನೆಕ್ಸ್ಟ್ ಬಂತು, ಅದರ ನಂತರ ಪ್ರಾದೇಶಿಕ ಪಕ್ಷ, ಅದರ ನಂತರ ಅಲ್ಲಿ ಕೊಡಬೇಕು.
ಓಕೆ,
ಈಗ ನಂದು ಏಳ್ನೂರ ಇಪ್ಪತ್ನಾಲ್ಕು, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಇಪ್ಪತ್ತಾರು. ಕರ್ನಾಟಕ ವಿಧಾನಸಭೆಯಲ್ಲಿ ಇರೋದೇ ಏಳ್ನೂರ ಇಪ್ಪತ್ನಾಲ್ಕು, ಇವ್ರು ಇಪ್ಪತ್ತೈದು ಇಪ್ಪತ್ತಾರು ಬೋಗಸ್ ಅನ್ನಂಗೆ ಆಯ್ತು.
ಅದು ಸೀಟ್ ಮಿಸ್ಟೇಕ್ ಅಲ್ಲ, ಇಲ್ಲಿ ನಂಬರ್ ಹಾಕಿದ್ದು ಮಿಸ್ಟೇಕ್.
ಏನು ಅಧ್ಯಕ್ಷರೇ, ಏಳ್ನೂರ
ನಿಮ್ಮ ಪಕ್ಷದವ್ರನ್ನ ಕೇಳಿ ಮಾನ್ಯ.
ಆಯ್ತು, ಸರಿಪಡಿಸುವ.
ಈಗ ಈಗ ಅಲ್ಲಿ ಜನಾರ್ದನ್ ರೆಡ್ಡಿ ಅವ್ರದ್ದು ಇತ್ತು ಅಧ್ಯಕ್ಷರೇ.
ನಾಳೆ ಇನ್ನೂರ ಇಪ್ಪತ್ನಾಲ್ಕಕ್ಕೆ ಸೀಮಿತಗೊಳಿಸುವ.
ಅದಕ್ಕೆ ನಮ್ಮ ಕಾರ್ಯದರ್ಶಿಗಳು ಏನು ಹೇಳಿದ್ರು, ಅವರೊಂದು ಪ್ರಾದೇಶಿಕ ಪಕ್ಷದ ಅಧ್ಯಕ್ಷರಿದ್ದಾರೆ. ಈಗ ಅವ್ರು ಬಿ ಜೆ ಪಿಯಲ್ಲಿ ಮರ್ಜ್ ಆದರು. ಮರ್ಜ್ ಆದಮೇಲೆ ಕನಿಷ್ಠ ಈ ನಮ್ಮ ಮೂರು ಜನರಿಗೆ ಇಲ್ಲಾರು ಕೊಡಿ, ಇಲ್ಲಿಕಂದ್ರೆ non adjustment opposition party leader ಅಂತ ನಮ್ಮ ಮೂರು ಮಂದಿನ ಮುಂದೆ ಕೊಡ್ರಿ.
ಓಕೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು.